ಮಠದೊಳಗೆ ಯಾವಾಗಲೂ ಮುಸ್ಲಿಮರಿಗೆ ಅವಕಾಶ ಕೊಡ್ತಾರೆ ವ್ಯಾಪಾರಕ್ಕೆಲ್ಲದಕ್ಕೂ. ಆದ್ರೆ ಅದಕ್ಕೆ ದೇಣಿಗೆ ಕೊಡೋರು ಹಿಂದೂಗಳು, ಆ ಜಾತ್ರೆ ನಡೆಯೋದು ಹಿಂದೂಗಳಲ್ಲಿ ನಿಂತ್ರ, ಮತ್ತು ವ್ಯಾಪಾರಕ್ಕೆ ಮಾತ್ರ ಮುಸಲ್ಮಾನರು ಅನ್ನೋದು ತಮಗೆಲ್ಲ ಗೊತ್ತೈತಿ. ನಾವು ಎರಡು ಸಾವಿರದ ಹದಿನಾರರಿಂದ ಹಿಂದೂ ವೀರಶೈವ ಲಿಂಗಾಯತ ಯುವ ವೇದಿಕೆ ಮತ್ತು ಶ್ರೀರಾಮ್ ಸೇನೆ ಮತ್ತು ಇನ್ನೂ ಅನೇಕ ಹಿಂದೂ ಸಂಘಟನೆ ಮತ್ತು ದಲಿತ ಸಂಘಟನೆಯವರು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇಲ್ಲಿವರೆಗೂ ಕೂಡ ಜಾತ್ರಾ ಕಮಿಟಿಯವರು ಅದನ್ನು ನಿಂದಿರ್ಸ್ತಾ ಇಲ್ಲ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು ಮತ್ತು ಜಾತ್ರಾ ಕಮಿಟಿ ಇರ್ಬೋದು ಮತ್ತು ಮಠದ ವ್ಯವಸ್ಥಾಪಕರಿರ್ಬೋದು, ಈ ಕೂಡಲೇ ಈ ಜಾತ್ರೆ ಒಳಗೆ ಮುಸ್ಲಿಮರಿಗೆ ಅಲ್ಲಿ ಅವಕಾಶ ಕೊಡಬಾರ್ದು. ಯಾಕಂದ್ರೆ ಈ ಎರಡು ದಿನದ ಕೆಳಗೆ ಜಮ್ಮು ಕಾಶ್ಮೀರದೊಳಗೆ ತಾವು ಹಿಂದೂಗಳನ್ನು ಅಂತ ಕೇಳಿ ಬಟ್ಟೆ ಬಿಚ್ಚಿ ವಿಕೃತವಾಗಿ ಅವರನ್ನು ಹೊಡೆದಿದ್ದಾರೆ. ಅಂದ್ರೆ ಯೋಚನೆ ಮಾಡ್ರಿ, ಎಷ್ಟು ಮುಸ್ಲಿಮರಿಗೆ ತಮ್ಮ ಧರ್ಮದವ್ರಿಗೆ ಹೊಡಿಬಾರ್ದು, ಹಿಂದೂಗಳನ್ನಷ್ಟೇ ಹೊಡಿಬೇಕಂತ ಹೇಳ್ತಾರೆ. ಅಂತ ಅಂಥ ಸಂದರ್ಭದೊಳಗೆ ನಾವು ನಮ್ಮ ಜಾತ್ರೆಗೆ ನಾವೇ ದುಡ್ಡು ಕೊಟ್ಟು ನಾವೇ ಎಲ್ಲ ಅಲ್ಲಿ ಊಟದ ವ್ಯವಸ್ಥೆ ಅಂತ ಹಿಡ್ಕೊಂಡು ಎಲ್ಲ ನಾವೇ ಮಾಡ್ತೀವಿ, ಸೇವಾನು ನಾವೇ ಮಾಡ್ತೀವಿ. ಆದ್ರೆ ವ್ಯಾಪಾರಕ್ಕೆ ಮಾತ್ರ ಮುಸ್ಲಿಮ್ರು ಯಾಕೆ? ಹಾಗಾಗಿ ನಾವು ಈ ಸತ ಜಾತ್ರೆ ಒಳಗೆ ಮುಸ್ಲಿಮರಿಗೆ ಅವಕಾಶ ಕೊಟ್ಟರೆ ಯಾವ ಜಮ್ಮು ಕಾಶ್ಮೀರದೊಳಗೆ ಹಿಂದೂಗಳನ್ನು ಹೊಡೆದಾರೋ ಅದೇ ಮಾದರಿ ಒಳಗೆ ನಾವು ಇವ್ರನ್ನ ಒದ್ದು ಓಡಿಸ್ಬೇಕಾಗುತ್ತಂತ ನಾನು ಜಾತ್ರಾ ಕಮಿಟಿಯವ್ರಿಗೆ ಮತ್ತು ಪೊಲೀಸ್ ಇಲಾಖೆಗೆ, ಜಿಲ್ಲಾಡಳಿತಕ್ಕೆ ಎಚ್ಚರಿಸ್ತಾ ಇದ್ದೀನಿ. ಮತ್ತು
ಸರ್, ಅದಕ್ಕೆ ಯಾವ್ಯಾವ ಕಮಿಟಿ, ಯಾವ್ಯಾವ ಸಂಘಟನೆಯವರು ಬೆಂಬಲ ಐತೆ ಸರ್ ನಿಮ್ಮ ಇದಕ್ಕೆ?
ನಮ್ಮ ಜೊತೆ ಈಗಾಗಲೇ ಹಿಂದೂ ವೀರಶೈವ ಲಿಂಗಾಯತ ಇರ್ಬೋದು, ಶ್ರೀರಾಮ್ ಸೇನೆ ಇರ್ಬೋದು, ದಲಿತ ಮಿತ್ರಮೇಳ ಇರ್ಬೋದು, ಕನ್ನಡ ಸಂಘಟನೆ ಇರ್ಬೋದು, ಮತ್ತು ಹಿಂದೂ ಮಹಾಗಣಪತಿ, ಗದಗ ಹಿಂದೂ ಮಹಾಗಣಪತಿ ಇರ್ಬೋದು, ಇನ್ನೂ ಅನೇಕ ಸಂಘಟನೆಗಳು ನಮ್ಮ ಒಟ್ಟಾರೆ ಇದ್ದಾರೆ. ನಾಗೇಶ್ವರ ಮಿತ್ರ ಮೇಳ ಇರ್ಬೋದು, ನಾಗೇಶ್ವರ ಮಿತ್ರ ಮಂಡಳಿ ಇರ್ಬೋದು, ಹೀಗೆ ಹಲವಾರು ಸಂಘ ಸಂಸ್ಥೆಗಳು ನಮ್ಮ ಜೊತೆ ಇದಾವು. ನಾವು ಇದನ್ನು ಯಾಕೆ ತಡಿಬೇಕು ಅಂದ್ರೆ ಮುಸಲ್ಮಾನರಿಗೆ ಒಂದು ಪಾಠ.